Hi friends, welcome back to ShilpaSCulinary. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. Welcome to my channel. ಇವತ್ತು ನಾನು ಸಿಂಪಲ್ ಆಗಿರೋ ಒಂದು ಬ್ರೇಕ್ಫಾಸ್ಟ್ ಬಾಜಿನ ಹೇಳ್ಕೊಡ್ತಾ ಇದ್ದೀನಿ. ಇದು ತುಂಬ ಸಿಂಪಲ್ಲಾಗಿ ಮಾಡ್ಬೋದು, ಕಡಿಮೆ ಇಂಗ್ರೀಡಿಯೆಂಟ್ಸು ಮತ್ತು ಕಡಿಮೆ ಟೈಮಲ್ಲಿ ಮಾಡ್ಬೋದು. ಇದು ಪೂರಿ ಜೊತೆ, ಚಪಾತಿ ಜೊತೆ ಮತ್ತು ಸಂಜೆ ಹೊತ್ತು ಬ್ರೆಡ್ ಜೊತೆನೂ ಬೇಕಾದರೆ ಹಾಕ್ಕೊಂಡು ತಿನ್ಬೋದು. ಇದು ಪೊಟ್ಯಾಟೊ ಮತ್ತು ಗ್ರೀನ್ ಪೀಸ್ ಬಾಜಿ ಅಂತ, ಆಲೂಗೆಡ್ಡೆ ಬಟಾಣಿನ ಉಪಯೋಗಿಸ್ಕೊಂಡು ಬಾಜಿ ಮಾಡೋದು. ಸೊ ಇದಕ್ಕೆ ನಾನು ಇಲ್ಲಿ ಬಟಾಣಿ ತೊಗೊಳ್ತಾ ಇದ್ದೀನಿ ಒಂದು ಬೌಲಷ್ಟು. ನನಗೆ ಫ್ರೆಶ್ ಬಟಾಣಿ ಸಿಗಲಿಲ್ಲ, ಹಾಗಾಗಿ ಫ್ರೋಝನ್ ಬಟಾಣಿ ತೊಗೊಂಡಿದ್ದೀನಿ. ಆಮೇಲೆ ಒಂದು ಕಡಾಯಿನಲ್ಲಿ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ 1 ಟೀ ಸ್ಪೂನಷ್ಟು ಸಾಸಿವೆ, 1 ಟೀ ಸ್ಪೂನಷ್ಟು ಜೀರಿಗೆ ಮತ್ತು 4ರಿಂದ 5 ಹಸಿರು ಮೆಣಸಿನ್ಕಾಯಿ ಹೆಚ್ಚಿದ್ದು ಹಾಕಿ, 3 ಗೆಡ್ಡೆ ಈರುಳ್ಳಿನ ಸಣ್ಣಕ್ಕೆ ಈ ಥರ ಉದ್ದುದ್ದಕ್ಕೆ ಹೆಚ್ಕೊಂಡು ಹಾಕ್ಕೋಬೇಕು. ಈರುಳ್ಳಿ ಜಾಸ್ತಿ ಇದ್ದಷ್ಟು ಟೇಸ್ಟ್ ಇರುತ್ತೆ. ಇದಿಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಒಂದು ಮುಕ್ಕಾಲಷ್ಟು, ಅಂದರೆ ಸ್ವಲ್ಪ ಲೈಟ್ ಬ್ರೌನ್ ಬರೋ ಅಷ್ಟು ಫ್ರೈ ಆದಮೇಲೆ ಈ ಫ್ರೋಝನ್ ಬಟಾಣಿ ಒಂದು ಬೌಲ್ ಏನಿರುತ್ತಲ್ಲ, ನಾನು ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಸಿ ಬಟಾಣಿನೇ ಸಿಕ್ಕಿದ್ರೆ ಅದನ್ನೇ ಹಾಕ್ಕೊಳ್ಳಿ. ಈ ಬಟಾಣಿನ ಹಾಕ್ಕೊಂಡು ಸ್ವಲ್ಪ ಒಗ್ಗರಣೆಯಲ್ಲಿ ಚೆನ್ನಾಗಿ ಮಗ್ಗಿಸ್ಬೇಕು, ಸೊ that ಹಸಿ ವಾಸನೆ ಹೋಗುತ್ತೆ ಸ್ವಲ್ಪ. ಈಗ ಚೆನ್ನಾಗಿ ಫ್ರೈ ಆದಮೇಲೆ ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕು. ಈ ಸ್ಟೇಜಲ್ಲಿ ನಾವು 1 ಟೀ ಸ್ಪೂನಷ್ಟು ಅರಿಶಿನ ಮತ್ತು 1 ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಳ್ತೀನಿ. ಇದು ಸುಮ್ಮನೆ ಕಲರ್ ಬರೋದಕ್ಕೆ, ಅಷ್ಟು ಖಾರ ಇರೋದಿಲ್ಲ. ನಾವು ಖಾರಕ್ಕೆ ಹಸಿರು ಮೆಣಸಿನ್ಕಾಯಿ ಹೆಚ್ಚು ಹಾಕ್ಕೊಂಡಿದ್ದೀವಿ. ಸೊ ಈಗ ಇದಿಷ್ಟನ್ನು ಹಾಕಿ ಕೈಯಾಡಿ ಒಗ್ಗರಣೆ ಆದಮೇಲೆ ಈಗ ನಾನು ಜಿಂಜರ್ ಗಾರ್ಲಿಕ್ ಪೇಸ್ಟು ಹಾಕ್ಕೊಳ್ತಾ ಇದ್ದೀನಿ. ಇದು ಒಂದು 2 ಟೀ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನ ಹಾಕ್ಕೋಬೇಕು. ಚೆನ್ನಾಗಿ ಕೈಯಾಡಬೇಕು, ಹಸಿ ವಾಸನೆ ಹೋಗೋಕ್ಕೂ ಒಗ್ಗರಣೆ ಚೆನ್ನಾಗಿ ಮಾಡಬೇಕು. ಇದು ಸಿಂಪಲ್ಲಾಗಿರುವಂಥ ಸೈಡ್ ಡಿಶ್ಶು, ಬೇಗನೆ ಆಗ್ಬೋದು. ಟೈಮ್ ಕಡಿಮೆ ಇದ್ದಾಗ ನಿಮ್ಗೆ ಏನಾದರೂ ಬ್ರೇಕ್ಫಾಸ್ಟ್ ಅಥವಾ ಲಂಚ್ ಬಾಕ್ಸಿಗೆ ಏನಾದರೂ ಹಾಕಬೇಕಂತಂದಾಗ ಬೇಗ ಮಾಡ್ಕೋಬೋದು. ಈಗ ನಾನು 2ರಿಂದ 3 ಸಣ್ಣ ಟೊಮೆಟೊ ಹಾಕ್ಕೊಂಡಿದ್ದೀನಿ, ಕಲರ್ಫುಲ್ಲಾಗಿರುವಂಥ 2 ಟೊಮೆಟೊ. ಇದು ಹುಳಿಗೆ ಇಷ್ಟು ಸಾಕು. ಇಲ್ಲಾಂದರೆ ನೀವು ತುಂಬ ಹುಳಿ ಜಾಸ್ತಿ ಇಷ್ಟಪಡ್ತೀರಾ ಅಂತಂದರೆ ಇನ್ನೂ 2 ಟೊಮೆಟೊ ಜಾಸ್ತಿ ಹಾಕ್ಕೋಬೋದು. ಇದಿಷ್ಟು ಸಣ್ಣದು 3 ಟೊಮೆಟೊನ ಹೆಚ್ಚಿ ಹಾಕ್ಕೊಂಡು ಚೆನ್ನಾಗಿ ಮತ್ತೆ ಒಗ್ಗರಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಆಮೇಲೆ ನಾನು ಇದಕ್ಕೆ 4ರಿಂದ 5 ಆಲೂಗೆಡ್ಡೆನ ಚೆನ್ನಾಗಿ ಬೇಯಿಸಿ ಸಿಪ್ಪೆ ತೆಗೆದು ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಇದಕ್ಕೆ ಒಗ್ಗರಣೆಗೆ ನಾವು ಮಿಕ್ಸ್ ಮಾಡ್ಕೋಬೇಕು. ಈಗ ಒಗ್ಗರಣೆ ಆಗಿರುವಂಥ ಬಟಾಣಿ ಮತ್ತು ಟೊಮೆಟೊ ಈರುಳ್ಳಿ ಒಗ್ಗರಣೆಗೆ ನಾವು ಬೇಯಿಸಿ ಸಿಪ್ಪೆ ತೆಗೆದು ಮ್ಯಾಶ್ ಮಾಡಿರುವಂಥ ಆಲೂಗೆಡ್ಡೆನ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ ಚೆನ್ನಾಗಿ. ಇವಾಗ ನಾವು ಲೋ ಫ್ಲೇಮ್ ಇಟ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ that ಈಗೆಲ್ಲದನ್ನು ಒಗ್ಗರಣೆ ಮತ್ತು ಆಲೂಗೆಡ್ಡೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ನಾವು ಅದಕ್ಕೆ ನೀರು ಹಾಕಿ ಈ ಸ್ಟೇಜಲ್ಲೇ ನೀವು ಎತ್ತಿಟ್ಕೊಂಡು ಏನಾದರೂ ಸ್ನ್ಯಾಕ್ಸ್ ಅಥವಾ ಚಾಟ್ಸ್ ಮಾಡೋದಕ್ಕೆ ಉಪಯೋಗಿಸ್ಕೋಬೋದು. ಈ ಬಾಜಿ ಇಷ್ಟ ಆಗೋದು, ಎಲ್ಲರೂ ಇಷ್ಟಪಡೋವಂಥದ್ದು. ಈಗ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟು ಹಾಕ್ಕೊಂಡು ಬೇಕಂದರೆ ನೀವು ಎತ್ತಿಟ್ಕೋಬೋದು. ಈಗ ಗರಂ ಮಸಾಲೆನೂ ಹಾಕಿದ್ದೀನಿ 1 ಸ್ಪೂನು. ಚೆನ್ನಾಗಿ ಕೈ ಆಡಬೇಕು.
ಇದಿಷ್ಟನ್ನು ನೀವು ಎತ್ತಿಟ್ಕೊಂಡು ನೀವು ಕಟ್ಲೆಟಿಗಾದರೂ ಯೂಸ್ ಮಾಡ್ಕೋಬೋದು, ಅಥವಾ ಬನ್ ಜೊತೆ ಹಾಕ್ಕೊಂಡು ತಿನ್ನೋಕ್ಕಾದರೂ ಯೂಸ್ ಮಾಡ್ಕೋಬೋದು. ಇದು ಒಂಥರ ಮಲ್ಟಿಪರ್ಪಸ್ ಬಾಜಿ ಅಂತಲೇ ಹೇಳ್ಬೋದು. ಸೊ ಈಗ ಈ ಸ್ಟೇಜಲ್ಲಿ ನಾನು ನೀರನ್ನು ಹಾಕ್ಕೊಂಡಿದ್ದೀನಿ. ಉಪ್ಪು, ಗರಂ ಮಸಾಲ ಎಲ್ಲ ಹಾಕಿ ಈಗ ನೀರನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಯೋದಕ್ಕೆ ಬಿಟ್ಟರೆ ಆಯಿತು. ಇದು ಸಿಂಪಲ್ ಆಗಿರೋವಂಥ ಗ್ರೇವಿ, ಇದು ಸೈಡ್ ಡಿಶ್ಶು. ಇದನ್ನು ನಾವು ಪೂರಿ ಜೊತೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇದು ಪೂರಿ ಮತ್ತು ಚಪಾತಿ ಯಾವುದಕ್ಕೆ ಬೇಕಾದರೂ ನೆಂಚ್ಕೊಬೋದು. ಮತ್ತು ಸಂಜೆ ಹೊತ್ತು ಬ್ರೆಡ್ಗೆ ಇದನ್ನು ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಎಲ್ಲ ಹಾಕ್ಕೊಂಡು ತಿಂದರೆ ಅದೊಂದು ಚಾಟ್ಸ್ ಥರನೇ ಆಗುತ್ತೆ. ಪಾವ್ ಭಾಜಿ ಥರ ಉಪಯೋಗಿಸ್ಕೋಬೋದು ಅದನ್ನು. ಇದು ತುಂಬ ಚೆನ್ನಾಗಿರೋಂಥ ಸಿಂಪಲ್ ಸೈಡ್ ಡಿಶ್ ಅಂತ ಹೇಳ್ಬೋದು. ಸೊ ಈಗ ಚೆನ್ನಾಗಿ ಕುದೀತಾ ಇದೆ. ಎಲ್ಲ ಕುದ್ದಾದಮೇಲೆ ನಾವೀಗ ಅದನ್ನು ಡಿಶ್ ಔಟ್ ಮಾಡ್ಬೋದು. ಇದು ಸಿಂಪಲ್ ಆಗಿರೋ ಆಲೂಗೆಡ್ಡೆ ಬಟಾಣಿ ಬಾಜಿ ರೆಡಿ ಇದೆ. ಇದನ್ನು ನೀವು ಯಾವ್ದು ಕಡಿಮೆ ಟೈಮಲ್ಲಿದ್ದಾಗ ಅಥವಾ ಕಡಿಮೆ ಇಂಗ್ರೀಡಿಯೆಂಟ್ಸ್, ತರಕಾರಿ ಮನೇಲಿ ಕಮ್ಮಿ ಇತ್ತು, ಬಟಾಣಿ ಆಲೂಗೆಡ್ಡೆ ಎರಡು ಇತ್ತು ಅಂತಂದರೆ ಇಷ್ಟನ್ನೇ ಹಾಕ್ಕೊಂಡು ಉಪಯೋಗಿಸ್ಕೋಬೋದು. ಸೊ ನಮ್ಮ ಆಲೂಗೆಡ್ಡೆ ಬಟಾಣಿ ಬಾಜಿ ರೆಡಿಯಾಗಿದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪಿಂದ ಗಾರ್ನಿಷ್ ಮಾಡ್ತಾಯಿದ್ದೀನಿ. ಈ ಬಾಜಿನ ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.